ಸರ್, ಅರುಣ್ ಯೋಗಿರಾಜ್ ಅವ್ರದ್ದೇನೋ ಪಾಸ್ಪೋರ್ಟ್ ರದ್ದಾಗಿದೆ ಅಂತಲ್ಲ?
ಅವ್ರು VISA ಸಿಕ್ಕಿಲ್ಲ ಅಮೆರಿಕನ್ ಎಂಬಸಿಯಿಂದ. ಅವರು ಅಕ್ಕ ಸಮ್ಮೇಳನಕ್ಕೆ ಹೋಗಬೇಕು ಅಂತ ಅವರು ಕರೆದಿದ್ರು, ಮುಖ್ಯ ಅತಿಥಿಯಾಗಿ ಅಕ್ಕ ಸಮ್ಮೇಳನ ಕರೆದಿದ್ರು. ಅದಕ್ಕಾಗಿ ವೀಸಾಕ್ಕೆ ಅಪ್ಲಿಕೇಶನ್ ಅರ್ಜಿಯನ್ನು ಕೊಟ್ಟಿದ್ದರು. ಆದರೆ ಅವರು ರಿಜೆಕ್ಟ್ ಆಗಿದೆ ಅಂತ ಮಾಹಿತಿ ಈಗಲೇ ಬಂದಿತ್ತು. ಅದೇನದೇ ನಾವು ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿದೆ. ವಿಷಯವನ್ನು ನಾವು ಮಿನಿಸ್ಟರ್ ಜೊತೆಗೇನೆ ಚರ್ಚೆ ಮಾಡಿ ಮುಂದುವರಿತೀವಿ. ಅವರು ಭಾಳ ನಮ್ಮ ಇಡೀ ಮೈಸೂರಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ಒಂದು ಶಿಲ್ಪಿ. ಶಿಲ್ಪಿ ಪಾರಂಪರ್ಯ ಮೈಸೂರನ್ನು ಪುನಃ ಅದಕ್ಕೆ ಒಂದು ದೊಡ್ಡ ಹೆಸರು ಬಂದಿದೆ ಇಡೀ ಜಗತ್ತಿನಲ್ಲಿ ಅವರ ಒಂದು ಕೆಲಸದ ಮೂಲಕ. ಸೊ ಅದಕ್ಕಾಗಿ ನಾವು ಇದು ಭಾಳ ಗಂಭೀರವಾಗಿ ತಗೋತೀವಿ ಮತ್ತು ವಿಷಯವನ್ನು ಮಿನಿಸ್ಟರ್ ಜೊತೆ ಮುಟ್ಟಿಸ್ಬಿಟ್ಟು ಏನು ಚರ್ಚೆ ಮಾಡುತ್ತೆ ಆಮೇಲೆ ನಂತರ ಮುಂದುವರಿಯೋಣ.
ಸರ್, ಅರುಣ್ ಯೋಗಿರಾಜ್ ಅವ್ರದ್ದೇನೋ ಪಾಸ್ಪೋರ್ಟ್ ರದ್ದಾಗಿದೆ ಅಂತಲ್ಲ?
ಅವ್ರು VISA ಸಿಕ್ಕಿಲ್ಲ ಅಮೆರಿಕನ್ ಎಂಬಸಿಯಿಂದ. ಅವರು ಅಕ್ಕ ಸಮ್ಮೇಳನಕ್ಕೆ ಹೋಗಬೇಕು ಅಂತ ಅವರು ಕರೆದಿದ್ರು, ಮುಖ್ಯ ಅತಿಥಿಯಾಗಿ ಅಕ್ಕ ಸಮ್ಮೇಳನ ಕರೆದಿದ್ರು. ಅದಕ್ಕಾಗಿ ವೀಸಾಕ್ಕೆ ಅಪ್ಲಿಕೇಶನ್ ಅರ್ಜಿಯನ್ನು ಕೊಟ್ಟಿದ್ದರು. ಆದರೆ ಅವರು ರಿಜೆಕ್ಟ್ ಆಗಿದೆ ಅಂತ ಮಾಹಿತಿ ಈಗಲೇ ಬಂದಿತ್ತು. ಅದೇನದೇ ನಾವು ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿದೆ. ವಿಷಯವನ್ನು ನಾವು ಮಿನಿಸ್ಟರ್ ಜೊತೆಗೇನೆ ಚರ್ಚೆ ಮಾಡಿ ಮುಂದುವರಿತೀವಿ. ಅವರು ಭಾಳ ನಮ್ಮ ಇಡೀ ಮೈಸೂರಲ್ಲ, ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ಒಂದು ಶಿಲ್ಪಿ. ಶಿಲ್ಪಿ ಪಾರಂಪರ್ಯ ಮೈಸೂರನ್ನು ಪುನಃ ಅದಕ್ಕೆ ಒಂದು ದೊಡ್ಡ ಹೆಸರು ಬಂದಿದೆ ಇಡೀ ಜಗತ್ತಿನಲ್ಲಿ ಅವರ ಒಂದು ಕೆಲಸದ ಮೂಲಕ. ಸೊ ಅದಕ್ಕಾಗಿ ನಾವು ಇದು ಭಾಳ ಗಂಭೀರವಾಗಿ ತಗೋತೀವಿ ಮತ್ತು ವಿಷಯವನ್ನು ಮಿನಿಸ್ಟರ್ ಜೊತೆ ಮುಟ್ಟಿಸ್ಬಿಟ್ಟು ಏನು ಚರ್ಚೆ ಮಾಡುತ್ತೆ ಆಮೇಲೆ ನಂತರ ಮುಂದುವರಿಯೋಣ.